ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Kavitha Rangaswamy Kannada vlogs. ನಾನಿವತ್ತು ಚಿಕನ್ ಸಾಂಬಾರು ಯಾವ ರೀತಿ ಮಾಡೋದು, ಚಿಕನ್ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಾಟಿ ಚಿಕನ್. ಇದು ನಮ್ಮ ಮನೆಯವರು ಊರಿಗೆ ಹೋಗಿದ್ರು ಇವತ್ತು. ಅಲ್ಲಿ ಊರಲ್ಲಿ ನಾಳೆ ಶನಿವಾರ ಅಲ್ಲ, ಹಂಗಾಗಿ ಮಾಡಲ್ಲ ಅವರು, ತಿನ್ನೋದಿಲ್ಲ ಶನಿವಾರ. ನಾವು ತಿನ್ನಲ್ಲ, ಬಟ್ ಅಲ್ಲಿ ಮತ್ತೆ ಉಳಿಯುತ್ತಲ್ಲ ಸಾಂಬಾರು ಮಾಡಿದರೆ ಹೆಂಗಿದ್ರು, ಹಂಗಾಗಿ ಮಾಡಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡಿರಿ ಅಂತೇಳಿ ನೀಟಾಗಿ ಅಪ್ಪಾಜಿ ಕಟ್ ಮಾಡಿಬಿಟ್ಟು ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಹೊರಗಡೆಯಿಂದ ಅಂಗಡಿಯಿಂದ ತೊಗೊಂಬಂದರೆ ಸ್ಮೆಲ್ ಬರೋದು ಹಂಗೆಲ್ಲ ಆಗುತ್ತೆ. ನೀಟಾಗೆಲ್ಲ ಕ್ಲೀನ್ ಮಾಡಲ್ಲ. ನಮ್ಮ ಅಪ್ಪಾಜಿ ಅಮ್ಮ ಎಲ್ಲ ಕಟ್ ಮಾಡಿ ಚೆನ್ನಾಗಿ ತೊಳೆದು ನೀಟಾಗಿ ರೆಡಿ ಮಾಡಿಬಿಟ್ಟು ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಅಲ್ಲೇ ಮಾಡ್ಕೊಳ್ರಿ, ಅಲ್ಲೇ ಮಾಡ್ಕೊಂಡು ಊಟ ಮಾಡಿರಿ ಅಂತೇಳಿ. ಇದು ಪ್ಯೂರ್ ನಾಟಿ ಕೋಳಿ. ಅಲ್ಲಿ ಊರಲ್ಲಿ ನಾಟಿ ಕೋಳಿ ಇದ್ದಾವೆ. ನಾನು ಊರಿಂದ ವ್ಲಾಗ್ ಹಾಕಿದ್ದೀನಲ್ಲ, ಅದರಲ್ಲಿ ನೋಡಿರ್ತೀರ ನೀವು. ನಾಟಿ ಕೋಳಿ ಎಲ್ಲ ತೋರಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ನಾಟಿ ಕೋಳಿ ಸಾರು, ಹೆಲ್ತಿಗೂ ಒಳ್ಳೆಯದು. ಹಾಗೆ ನಾಟಿ ಕೋಳಿ ಮೊಟ್ಟೆ ಎಲ್ಲ ತುಂಬ ಒಳ್ಳೆಯದು. ಮೊಟ್ಟೆ ಇರಲಿಲ್ಲ ಅಂತೇಳಿ ಮೊಟ್ಟೆ ಕಳಿಸಿಲ್ಲ. ಇದು ನಾಟಿ ಚಿಕನ್ ಮಾತ್ರ ನೀಟಾಗಿ ಕಟ್ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಈಗ ಸಾಂಬಾರು ಮಾಡೋಕ್ಕೆ ಅಂತೇಳಿ ಎಲ್ಲ ಜೋಡಿಸಿಟ್ಟಿದ್ದೀನಿ. ಹಾಗೆಯೇ ನಾವು ನಾಟಿ ಕೋಳಿ ಸಾಂಬಾರು ಮಾಡಿದರೆ ಈ ಥರ ಕಾಯಿ ಹೆಚ್ಚಾಕ್ತೀವಿ, ತುಂಬ ಚೆನ್ನಾಗಿರುತ್ತೆ ಇದು. ಒಗ್ಗರಣೆ ಮಾಡ್ತೀವಲ್ಲ ಚಿಕನ್ನು ಫ್ರೈ ಮಾಡಬೇಕಾದ್ರೆ, ಅವಾಗ ಇದೆಲ್ಲ ಕಾಯಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರಲ್ಲಿ. ಈ ಚಿಕನ್ ಪೀಸಿಗೆನ ಕಾಯಿ ಜಾಸ್ತಿ ಬೇಗ ಖಾಲಿ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಯಾರಾದರೂ ಕಾಯಿ ಹಾಕ್ತೀರಾ ನಾಟಿ ಕೋಳಿ ಸಾಂಬಾರಿಗೆ? ಹಾಕೋರಿದ್ರೆ ಕಮೆಂಟ್ ಮಾಡಿ. ನಾವು ನಮ್ಮನೇಲಿ ಇದೇ ರೀತಿ ಮಾಡೋದು, ಕಾಯಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದು ಬಿರಿಯಾನಿಗೆ ಅಂತೇಳಿ ನಾನು ಹೆಚ್ಚಿ ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸಾಂಬಾರು ಮಾಡಲಿಕ್ಕೂ ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ವಿಡಿಯೋ ತೋರಿಸ್ತೀನಿ ಯಾವ ರೀತಿ ಮಾಡ್ತೀನಿ ನಾನು ನಾಟಿ ಕೋಳಿ ಸಾಂಬಾರು ಹಾಗೆ ಬಿರಿಯಾನಿ ಎಲ್ಲ. ಮತ್ತು ಊರಿಂದ ಏನೇನು ಕೊಟ್ಟು ಕಳಿಸಿದ್ರು ಅಂತ ತೋರಿಸ್ತೀನಿ ನೋಡಿ. ಊರಿಂದ ಅಮ್ಮ ಏನೇನು ಕೊಟ್ಟು ಕಳಿಸಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಇದು ಹುಳಿ ಟೊಮೊಟೊ ಹಣ್ಣು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ಸಾಂಬಾರ್. ಇದು ಹುಳಿ ಟೊಮೊಟೊ, ಇದೇನಂತಾರೆ ಚೆರಿ ಚೆರಿ ಟೊಮೊಟೊ ಅಂತಾರೆ ಇದು. ಈ ಟೊಮೊಟೊಗೆ ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ ಇದು ಸಾಂಬಾರಿಗೆ ಹಾಕಿದರೆ. ಹುಳಿ ಜಾಸ್ತಿ ಇರುತ್ತೆ, ಸಾಂಬಾರು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಇದು. ಹಾಗೆಯೇ ಇಲ್ಲಿ ಹಸಿ ಮೆಣಸಿನ್ಕಾಯಿ ಕೊಟ್ಟು ಕಳಿಸಿದ್ದಾರೆ. ಇದು ಅಮ್ಮ ಊರಿಂದ ತಂದಿದ್ರಲ್ಲ ನಮ್ಮಮ್ಮ ಕಾಯಿ, ಅವು ಕಾಯಿ ಎಷ್ಟೊಂದಿದ್ದು ಎಲ್ಲ ಖಾಲಿ ಮಾಡಿದ್ದೀನಿ ನೋಡಿ. ನಾನು ಊರಿಗೆ ಹೋದಾಗ ತೋರಿಸಿದ್ನಲ್ಲ ವ್ಲಾಗಲ್ಲಿ ಹಸಿ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ. ಖಾರ ಅಂದರೆ ಖಾರ ಮೆಣಸಿನ್ಕಾಯಿ ಇದು ನಮ್ಮ ಊರಲ್ಲಿ ಬೆಳೆದಿರೋದು, ನ್ಯಾಚುರಲ್ ಆರ್ಗ್ಯಾನಿಕ್ ಹಸಿ ಮೆಣಸಿನ್ಕಾಯಿ. ನ್ಯಾಚುರಲ್ ಅಲ್ಲ, ಸಾರಿ, ಆರ್ಗ್ಯಾನಿಕ್ ಹಸಿ ಮೆಣಸಿನ್ಕಾಯಿ. ಹಾಗೆಯೇ ಹೊಲದಲ್ಲಿ ಬೆಳೆದಿರೋದು ಬೆಂಡೆಕಾಯಿ, ತರಕಾರಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ನಾನು ಕವರೆಲ್ಲ ಹಾಗೆ ಇಟ್ಕೊಂಡಿದ್ದೀನಿ. ಸೋಸಿ ಎಲ್ಲ ಫ್ರಿಜ್ಜಲ್ಲಿ ಇಟ್ಕೋಬೇಕು ನೀಟಾಗಿ ಒರೆಸ್ಬಿಟ್ಟು. ಇದು ಪ್ಯಾರ್ಲೆಕಾಯಿ, ನಮ್ಮ ತೋಟದಲ್ಲೇ ಬಿಟ್ಟಿರೋದು ಪ್ಯಾರ್ಲೆಕಾಯಿ. ಇದು ನೋಡಿ ಬೆಂಡೆಕಾಯಿ ಎಷ್ಟು ಫ್ರೆಶ್ ಆಗಿದೆ. ಬೆಂಡೆಕಾಯಿ ಹುಳಿ, ಬೆಂಡೆಕಾಯಿ ಪಲ್ಯ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಹಾಗೆಯೇ ಇಲ್ಲಿ ಬೋಂಡ ಮೆಣಸಿನ್ಕಾಯಿ ಕೊಟ್ಟು ಕಳಿಸಿದ್ದಾರೆ ನಮ್ಮ ಫ್ರೆಂಡ್ ಶಿಲ್ಪಕ್ಕ ಅಂತ. ಹೂವು ಮತ್ತು ಬೋಂಡ ಮೆಣಸಿನ್ಕಾಯಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಎಲ್ಲ ಸೋಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೋಬೇಕು, ಹಾಗೆ ಇಟ್ಟಿದ್ದೀನಿ. ಇವಾಗ ಅಡುಗೆ ಬೇರೆ ಮಾಡಬೇಕಲ್ಲ, ಆಮೇಲೆ ಎಲ್ಲ ಜೋಡಿಸೋಣ ಅಂತೇಳಿ. ಈ ಚೆರಿ ಟೊಮೊಟೊ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಅದ್ರದ್ದು. ಇಷ್ಟೆಲ್ಲ ಊರಿಂದ ಮತ್ತು ಬಾಳೆಗೊನೆ ಕೊಟ್ಟು ಕಳಿಸಿದ್ರು. ಅಲ್ಲಿ ತೋಟದಲ್ಲಿ ಬಾಳೆ ಗಿಡಗಳು ಇದ್ದಾವೆ, ಒಂದು ಬಾಳೆಗೊನೆ ಕೊಟ್ಟು ಕಳಿಸಿದ್ರು. ಅದು ಹಣ್ಣಾಗಲಿ ಅಂತೇಳಿ ನಾನು ಒತ್ತಾಕಿದ್ದೀನಿ. ಸೊಪ್ಪು ಅದೇನೋ ಸೊಪ್ಪು ಕೊಟ್ಟು ಕಳಿಸಿದ್ರು ಅಮ್ಮ ಊರಿಂದನೇ. ಬನ್ನಿ ಈಗ ನೆಕ್ಸ್ಟ್ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಚಿಕನ್ ಸಾಂಬಾರು. ಚಿಕನ್ನೆಲ್ಲ ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಚಿಕನ್ ಸಾಂಬಾರು ಮಾಡೋಕ್ಕೆ ಒಂದು ಚಿಕ್ಕದೆರಡು ಟೊಮೊಟೊ ಹಣ್ಣು ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಎರಡು ಚಿಕ್ಕದೆರಡು ಈರುಳ್ಳಿ, ಒಂದು ಇಂಚು ಹಸಿ ಶುಂಠಿ, ಒಂದು ನಾಲ್ಕೈದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಧನಿಯಾ ಪುಡಿ, ಇದು ಚಕ್ಕೆ ಲವಂಗ ಎಲ್ಲ ಹಾಕಿ ಮಾಡಿರೋದು ಮನೇಲೆ ಧನಿಯಾ ಪುಡಿ. ಇದು ಗರಂ ಮಸಾಲ, ಗಟ್ಟಿ ಮಸಾಲ ಅಂತೀವಿ ನಾವು. ಬೇರೆ ಕಡೆ ಎಲ್ಲ ಏನಂತಾರೆ ಗೊತ್ತಿಲ್ಲ, ನಮ್ಮ ಕಡೆ ಎಲ್ಲ ಗಟ್ಟಿ ಮಸಾಲ ಅಂತ ಅಂತೀವಿ ಇದಕ್ಕೆ. ಕೊತ್ತಂಬರಿ ಪುಡಿ, ಚಿಕನ್ ಸಾರು, ಮಟನ್ ಸಾರು, ಯಾವುದೇ ರೀತಿ ರೈಸ್ ಬಾತ್ ಏನು ಮಾಡಿದ್ರು ಇದೇ ಪೌಡ್ರ್ ಹಾಕೋದು ನಾವು, ತುಂಬ ಚೆನ್ನಾಗಿರುತ್ತೆ ಅಮ್ಮ ಮಾಡಿರೋದು ಮನೆಯಲ್ಲೇ. ಹಾಗೆ ಫ್ರೆಶ್ ಕಾಯಿ ತುರಿ, ಒಂದೊಳಗೆ ಕಾಯಿ ತುರಿ ತೊಗೊಂಡಿದ್ದೀನಿ. ಇದಷ್ಟು ರುಬ್ಕೊಳ್ಳೋಣ ನೋಡಿ. ಈ ರೀತಿ ನೈಸಾಗಿ ರುಬ್ಕೋಬೇಕು. ರುಬ್ಕೊಂಬಂದಿದ್ದೀನಿ. ಈಗ ಸಾರು ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಆ ಕುಕ್ಕರಲ್ಲಿ ಎಣ್ಣೆ ಹಾಕೊತಾ ಇದ್ದೀನಿ. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿದರೆ ಸಾಕಾಗುತ್ತೆ. ಅದು ಚಿಕನ್ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಇದೆ ಅದರಲ್ಲಿ, ಹಂಗಾಗಿ ಎಣ್ಣೆ ಕಾದ್ಮೇಲೆ ನೀಟಾಗಿ ಚಿಕನ್ ಹಾಕ್ಕೊಂಡು ಫ್ರೈ ಮಾಡಬೇಕು. ನೋಡಿ, ಇವಾಗ ಎಣ್ಣೆ ಬಿಸಿ ಆಗ್ತಾಯಿದೆ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಇವಾಗ ಚಿಕನ್, ನಾಟಿ ಚಿಕನ್ ಹಾಕ್ಕೊತಾ ಇದ್ದೀನಿ ಕುಕ್ಕರ್ಗೆ. ನೋಡಿ, ಒಟ್ಟು ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚಿಕನ್ನು ತೊಳೆದಿಟ್ಕೊಂಡಿದ್ನಲ್ಲ, ಅದು ಎಣ್ಣೆ ಕಾದಿತ್ತು, ಹಂಗಾಗಿ ನೀರೆಲ್ಲ ಸ್ವಲ್ಪ ಚಟಪಟ ಚಟಪಟ ಅಂತ ಸಿಡಿದ್ಬಿಡ್ತು. ಅದೇ ಸೌಂಡು ಜೋರ ಬರ್ತಾ ಇರೋದು ನೋಡಿ, ನೋಡ್ತಾ ಇರ್ಬೋದು. ಚಿಕನ್ ತುಂಬ ಚೆನ್ನಾಗಿದೆ, ನಾಟಿ ಚಿಕನ್ ಎಲ್ಲ ಸಖತ್ತಾಗಿರುತ್ತೆ. ಸಾಂಬಾರು ಒಂದು ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಮುದ್ದೆಗೆ ಎಲ್ಲ. ಮತ್ತು ನಾಟಿ ಚಿಕನ್ ಬಿರಿಯಾನಿನೂ ತುಂಬ ಚೆನ್ನಾಗಿರುತ್ತೆ. ಬಿರಿಯಾನಿದು ಮಾಡೋದನ್ನು ವಿಡಿಯೋ ತೋರಿಸ್ತೀನಿ, ರೆಸಿಪಿ ಶೂಟ್ ಮಾಡ್ತೀನಿ, ಅದನ್ನು ನೋಡ್ಬೋದು ನೀವು, ನಾವು ಯಾವ ರೀತಿ ಮಾಡ್ತೀವಿ ಚಿಕನ್ನು ಬಿರಿಯಾನಿ ಎಲ್ಲ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾರು ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಂಗಾದ್ರೆ ಯಾವ ರೀತಿ ಮಾಡ್ತೀವಿ ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಅಂತೇಳಿ ಗೊತ್ತಾಗುತ್ತೆ ನಿಮಗೂ. ನೋಡಿ, ಇವಾಗ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚಿಕನ್ ಏನಿದೆಲ್ಲ ವೈಟ್ ಆಗಬೇಕು. ವೈಟ್ ಆಗೋ ತನಕ ಚೆನ್ನಾಗಿ ಹುರ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸಾಂಬಾರು ಹಸಿ ಹಸಿ ಸ್ಮೆಲ್ ಬಂದ್ಬಿಡುತ್ತೆ. ಹಂಗಾಗಿ ನೋಡಿ ಇವಾಗ ಚಿಕನ್ ಯಾವ ರೀತಿ ಆಗಿದೆ ಅಂತ ಫುಲ್ ವೈಟ್ ಆಗಬೇಕು, ಚೆನ್ನಾಗಿರುತ್ತೆ. ಹಂಗಾದ್ರೆ ಅದು ಹಸಿ ಹಸಿ ಸ್ಮೆಲ್ಲು ಹೋಗಂಗೆ ನೀಟಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಚಿಕನ್ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ದುಂಡುಗಾಗ್ಬಿಡುತ್ತೆ ಅದು. ನೋಡಿ, ಗೊತ್ತು ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಾಗುತ್ತೆ. ಈ ಥರ ದುಂಡುಗಾಯ್ತು ಅಂದರೆ ನೀಟಾಗಿ ಫ್ರೈ ಆಗಿದೆ ಅಂತ ಅರ್ಥ. ನೋಡಿ ಇವಾಗ ಚಿಕನ್ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಉಪ್ಪು ಹಾಕೊತ ಇದ್ದೀನಿ ಚಿಕನ್ಗೆ. ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಖಾರದ ಪುಡಿ ಹಾಕೊಂತ ಇದ್ದೀನಿ. ಇದು ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ ಹಾಕೋಬೇಕು. ಎಷ್ಟು ಸ್ಪೂನ್ ಹಾಕೊಂತ ಇದ್ದೀನಿ ನೋಡಿ, ಒಂದು ನಾಲ್ಕು ಟೀ ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕೊತ ಇದ್ದೀನಿ. ನಮ್ಮ ಮನೇಲಿ ಖಾರದ ಪುಡಿ ಸ್ವಲ್ಪ ಮೀಡಿಯಮ್ ಆಗಿದೆ, ಜಾಸ್ತಿ ಖಾರನೂ ಇಲ್ಲ, ಇದ್ಲಾಗಿ ಕಡಿಮೆನೂ ಇಲ್ಲ, ಹಂಗಿದೆ. ಹಂಗಾಗಿ ನಾಲ್ಕು ಸ್ಪೂನ್ ಹಾಕೊತ ಇದ್ದೀನಿ. ನಿಮ್ಮ ಮನೇಲಿ ಖಾರ ಜಾಸ್ತಿ ಇತ್ತು ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಖಾರವಾಗಿದ್ದರೆ, ಸ್ಪೈಸಿ ಆಗಿದ್ರೆ ಚೆನ್ನಾಗಿರುತ್ತೆ. ಈಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಖಾರದ ಪುಡಿ ಉಪ್ಪು ಎಲ್ಲ ಹಾಕಿದ್ದೀವಲ್ಲ, ಚೆನ್ನಾಗಿ ಉಪ್ಪು ಖಾರ ಚಿಕನ್ ಗಿಡಿಯಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಉಪ್ಪು ಖಾರ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಇವಾಗಲೇ ತಗೊಂಡು ತಿನ್ನಬೇಕು ಅಂತ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ಚಿಕನ್ ಸಾಂಬಾರು ಮುದ್ದೆಗೆ, ಚಪಾತಿಗೆ, ರೈಸ್ಗೆ ಎಲ್ಲರಿಗೂ. ಯಾರಿಗೆ ಇಷ್ಟ ಇಲ್ಲ ಹೇಳಿ ನಾಟಿ ಕೋಳಿ ಸಾಂಬಾರು ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲ ಇದು ಉಪ್ಪು ಖಾರ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದೇ ಟೈಮಲ್ಲಿ ಕಾಯಿ ಕಾಯಿ ಪೀಸ್ ಏನು ಹೆಚ್ಚಿಟ್ಕೊಂಡಿದ್ವಲ್ಲ ನಾವು, ಅದನ್ನು ಹಾಕಬೇಕು. ನೋಡಿ, ಹಾಕಿ ಚೆನ್ನಾಗಿ ಉಪ್ಪು ಖಾರದಲ್ಲಿ ಮಿಕ್ಸ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಹಾಕೋಕ್ಕೆ ಎಲ್ಲ ಥರದ ಕಾಯಿ ಚೆನ್ನಾಗಾಗಲ್ಲ, ಹಣ್ಣುಕಾಯಿ ಇರಬೇಕು, ಅಂದರೆ ನೀಟಾಗಿ ಕಾಯಿ ಬಲ್ತಿರ್ಬೇಕು. ಹಂಗಿದ್ರೆ ಕಾಯಿ ಚೆನ್ನಾಗಿರುತ್ತೆ, ಚಿಕನ್ ಪೀಸ್ ಥರನೇ ಇರುತ್ತೆ ಟೇಸ್ಟು. ಚಿಕನ್ಗಿಂತ ಬೇಗ ನಮ್ಮನೇಲಿ ಕಾಯಿ ಬೇಗ ಖಾಲಿ ಆಗೋದು, ಅಷ್ಟು ಇಷ್ಟ ನಮಗೆ ಇದರಲ್ಲಿ ಹಾಕೋ ಕಾಯಿ ಅಷ್ಟು ಟೇಸ್ಟಿಯಾಗಿರುತ್ತೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಂಡಿರುತ್ತಲ್ಲ, ಚಿಕನ್ ಜೊತೆಗೆ ಬೆಂದಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಯಾರಾದರೂ ಈ ಥರ ಕಾಯಿ ಹಾಕಿ ನಾಟಿ ಕೋಳಿ ಸಾಂಬಾರು ಮಾಡ್ತೀರಾ, ಮಾಡೋರು ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ. ನಮ್ಮನೇಲಿ ಇದೇ ಥರ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನಮಗೆ ಕಾಯಿ ಪೀಸ್ ಹಾಕೋದು ತುಂಬ ಇಷ್ಟ, ಹಾಗಾಗಿ ನಾವು ಕಾಯಿ ಪೀಸ್ ಸ್ವಲ್ಪ ಜಾಸ್ತಿನೇ ಹಾಕ್ತೀವಿ, ಒಂದು ಒಳಕೆ ಪೂರ್ತಿ ಕಾಯಿ ಹೆಚ್ಚು ಹಾಕ್ತೀವಿ. ನೋಡಿ ಇವಾಗ ಯಾವ ಥರ ಕಾಣಿಸ್ತಾ ಇದೆ, ಸಖತ್ತಾಗಿದೆ. ಇವಾಗ ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಚಿಕನ್ನು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಲ್ಲ, ಇವಾಗ ಮಸಾಲೆ ಹಾಕ್ಕೋಬೇಕು. ನಾವು ರುಬ್ಬಿಟ್ಕೊಂಡಿದ್ವಲ್ಲ ಅವಾಗಲೇ ಏನು ತೋರಿಸಿದೆ ನಾನು, ಟೊಮೆಟೊ, ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಅದು ರುಬ್ಬಿರೋದನ್ನ ಮಸಾಲೆ ಇವಾಗ ಹಾಕ್ಕೋಬೇಕು. ನೋಡಿ, ನೋಡ್ತಾ ಇರ್ಬೋದು, ಇವಾಗೆಲ್ಲ ಮಸಾಲೆ ಹಾಕ್ಕೊತಾ ಇದ್ದೀನಿ. ನೋಡಿ ಇವಾಗ ಮಸಾಲೆ ಎಲ್ಲ ಹಾಕಿದ್ದೀನಿ. ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದ್ಸಲ ಮಸಾಲೆ ಎಲ್ಲ ಹಿಡಿಬೇಕಲ್ಲ ಪೀಸ್, ಚಿಕನ್ ಪೀಸಿಗೆಲ್ಲ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಒಂದು ನಿಮಿಷ ಫ್ರೈ ಮಾಡಿದರೆ ಸಾಕಾಗುತ್ತೆ ಚಿಕನ್ ಮಸಾಲ ಸಾಂಬಾರು ಇದು.
ರುಬ್ಬಿರೋ ಮಸಾಲೆ ಹಾಕಿದ್ಮೇಲೆ ಈ ರೀತಿ ನೀಟಾಗಿ ಎಣ್ಣೆ ಬಿಟ್ಕೊಳ್ಳೋಂಗೆ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ನಾವು ನೀರು ಹಾಕ್ಬಿಟ್ಟು ನಮ್ಮ ಸಾಂಬಾರು ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅದಕ್ಕೆ ಅನುಗುಣವಾಗಿ ನಾವು ನೋಡಿ ಇವಾಗ ಅದು ಈರಿಂದು ಕಲ್ಕಾಯಿ ಕಾಳುಗುಂಡಿಗೆ ಏನಂತೀರ ನಿಮ್ಮ ಕಡೆ ಏನಂತೀರ, ನಮ್ಮ ಕಡೆ ಈರಿ ಕಾಳುಗುಂಡಿಗೆ ಅಂತೀವಿ. ಅದು ಕೋಳಿದ್ದು ಪಾರ್ಟ್ ಏನಿರುತ್ತಲ್ಲ ಅದು ಕೆಲವು ತೆಗ್ದಿಟ್ಟಿದ್ವಿ ಮುಂಚೆನೇ, ಫ್ರೈ ಮಾಡಿದರೆ ಜಾಸ್ತಿ ಬೆಂದೋಗುತ್ತೆ ಅಂತ ಅದನ್ನು ಇವಾಗ ಹಾಕ್ಕೊಂಡಿದ್ದೀವಿ. ನಮ್ದು ಸಾಂಬಾರ್ದು ಗಟ್ಟಿಗೆ ಬೇಕಾದರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೋಬೇಕು, ನಮಗೆ ಸ್ವಲ್ಪ ತೆಳ್ಳಗೆ ಬೇಕು ಅನ್ನಂಗಿದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೇಕು. ನಾವು ಸ್ವಲ್ಪ ಮೀಡಿಯಮಾಗೆ ಮಾಡ್ತಾಯಿದ್ದೀನಿ, ನೀರು ಇತ್ಲಾಗ ಗಟ್ಟಿನಲ್ಲ ಇತ್ಲಾಗ ತೆಳ್ಳಗಲ್ಲ, ನನಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡ್ರೆ ಆಗುತ್ತೆ. ನೋಡಿ ಇವಾಗ ಇಷ್ಟು ಒಂದು ನೀರು ಕುಡಿಯೋ ಲೋಟದಲ್ಲಿ ಒಂದು ಎರಡು ಲೋಟದಷ್ಟು ನೀರು ಹಾಕಿದ್ದೀನಿ. ಅದೇ ಮಸಾಲೆ ಏನು ರುಬ್ಬಿದ್ವಲ್ಲ ಜಾರು, ಅದೇ ಜಾರಲ್ಲೇ ನಾನು ನೀರು ತೊಳೆದು ಬಿಟ್ಕೊಂಡಿದ್ದೀನಿ, ಅಷ್ಟಕ್ಕೆ ಸಾಕಾಗುತ್ತೆ. ನೋಡಿ ಜಾರು ತೊಳೆದು ಬಿಟ್ಕೊಂಡಿರೋ ನೀರಿಗೆ ಸಾಕಾಗುತ್ತೆ ಇದು ಸಾಂಬಾರು, ಕರೆಕ್ಟಾಗಿ ಆಗುತ್ತೆ ಇದು. ಇವಾಗ ಸ್ವಲ್ಪ ತೆಳ್ಳು ಕಾಣಿಸ್ತಾ ಇದೆ, ಒಂದು ವಿಷಲ್ ಕೂಗಿದ್ಮೇಲೆ ಅದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಒಂದೇ ವಿಷಲ್ ಸಾಕಾಗುತ್ತೆ ಇದು ಎಳೆ ಚಿಕನ್ನು, ಹಂಗಾಗಿ ಒಂದು ವಿಷಲ್ ಹೊಡ್ಸಿದ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ನೋಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ, ಒಂದು ವಿಷಲ್ ಹೊಡೆದ್ರೆ ಸಾಕು. ಇದು ಒಂದು ಮುಕ್ಕಾಲು ಕೆ ಜಿ ಇತ್ತು ಇದು ಕೋಳಿ, ಒಂದು ಮೊಟ್ಟೆ ಇಡೋಕ್ಕೆ ಬಂದಿತ್ತದು. ತುಂಬ ಚೆನ್ನಾಗಿರುತ್ತೆ ಮೊಟ್ಟೆ ಇಡೋಕ್ಕೆ ಬಂದಿರೋ ಕೋಳಿ ಆದರೆ. ಹಂಗಾಗಿ ಒಂದೇ ವಿಷಲ್ ಹೊಡ್ಸ್ಕೊತ ಇದ್ದೀನಿ. ಸಾಂಬಾರು ರೆಡಿ ಆದಮೇಲೆ ಮತ್ತೆ ಸಿಗ್ತೀನಿ.
ಈಗ ಬೇಕಾದ್ರೆ ಇದನ್ನ ಆಮೇಲೆ ತಗೋ.
ನೋಡಿ ಚಿಕನ್ ಸಾಂಬಾರು, ನಾಟಿ ಕೋಳಿ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಾಗಿತ್ತೆ ಸಾಂಬಾರು. ನೋಡಿ ಸಾಂಬಾರು ಎಷ್ಟು ಕರೆಕ್ಟಾಗಿದೆ, ಈ ರೀತಿ ಇದೆ. ನೋಡಿ ಬಿರಿಯಾನಿನೂ ಮಾಡಿದ್ದೆ, ಬಿರಿಯಾನಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿತ್ತು ಬಿರಿಯಾನಿ, ನಾಟಿ ಕೋಳಿ ಸಾಂಬಾರೆಲ್ಲ. ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.